ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಜಮ್ಮು ಕಾಶ್ಮೀರದಲ್ಲಿ ಮತ್ತೊಂದು ಸಂಘರ್ಷ ಶುರುವಾಗಿದೆ. ಅದ್ಯಾವುದೋ ದರ್ಗಾದಲ್ಲಿ ಅಶೋಕ ಸ್ತಂಭದ ಲಾಂಛನವನ್ನು ಕಲ್ಲುಗಳಿಂದ ಧ್ವಂಸಗೊಳಿಸಲಾಗಿದೆ. ಆದರೆ ಭಾರತದಲ್ಲಿ ಸಂವಿಧಾನ ಅಂತ ಬಾಯನ್ನು ಬಡಿದುಕೊಳ್ಳೋ ಬಡ್ಡಿ ಮಕ್ಕಳು ಈಗ ಯಾವುದಾದ್ರೂ ಚಡ್ಡಿಯನ್ನು ಹಾಕೊಂಡು ಕುತ್ಕೊಂಡಿದ್ದಾರಾ ಅಥವಾ ಮಲಗಿದ್ದಾರೋ ಗೊತ್ತಿಲ್ಲ. ಯಾಕಂದ್ರೆ ಭಾರತದಲ್ಲಿ ಪಾಲನೆ ಆಗಬೇಕಾಗಿರೋದು ಭಾರತದ ಸಂವಿಧಾನ ಮತ್ತು ಭಾರತದ ಕಾನೂನು. ಆದರೆ ಕಾಶ್ಮೀರದಲ್ಲಿ ಏನಾಗ್ತಾ ಇದೆ? ನಿಜವಾಗ್ಲೂ ಸಂವಿಧಾನ ಮತ್ತು ಕಾನೂನನ್ನು ಅಲ್ಲಿನ ಮುಸಲ್ಮಾನ ಪುಂಡರು ಪಾಲನೆಯನ್ನು ಮಾಡ್ತಾ ಇದ್ದಾರಾ, ಅಥವಾ ಶರಿಯಾ ಕಾನೂನು ಇಲ್ಲ ಇಸ್ಲಾಂ ಸಂವಿಧಾನದ ಪ್ರಕಾರ ಎಲ್ಲವನ್ನ ನಡೆಸೋಕೆ ನಿಂತಿದ್ದಾರಾ? ಇಲ್ಲಿ ನಮ್ಮ ಸಂವಿಧಾನದ ಪುಸ್ತಕದಲ್ಲಿರೋದೇ ನಮ್ಮ ಲಾಂಛನ ಅಶೋಕ ಸ್ತಂಭ. ಆದರೆ ಈ ಲುಚ್ಚಾಗಳಿಗೆ ಆ ಅಶೋಕ ಸ್ತಂಭವೇ ಇಸ್ಲಾಂ ತತ್ವಗಳಿಗೆ ವಿರುದ್ಧ ಅಂತ ಅದನ್ನು ಒಡೆದು ಹಾಕಿದ್ದಾರೆ. ಹಾಳಾಗಿ ಹೋಗಲಿ, ಅಲ್ಲಿನ ಮುಖ್ಯಮಂತ್ರಿ ಅವನ್ಯಾವನೋ ಒಮರ್ ಅಬ್ದುಲ್ಲಾಗೆ ಈ ದರ್ಗಾದ ಬಗ್ಗೆ ಇದನ್ನು ಕೇಳದೇ ಇರಲಿ, ಅವನೇ ಹೇಳ್ತಾನೆ ಅಶೋಕ ಸ್ತಂಭವನ್ನು ಯಾಕ್ರಿ ಹಾಕಬೇಕಿತ್ತು, ಅದು ದರ್ಗಾ ಅಂತ. ಇಂಥವರೆಲ್ಲ ಇದ್ದಾಗ ಇದೆಲ್ಲವೂ ಮತ್ತೆ ನಡೀತಾ ಇರೋದು. ಅಲ್ಲಿನ ಚುನಾವಣೆ ನಡೆದ ನಂತರ, ಅದಕ್ಕೂ ಮೊದಲು ಎಲ್ಲವೂ ಸರಿಯಾಗೇ ಇತ್ತು. ಆದರೆ ಈಗ ಮತ್ತದೇ ಹಳೆಯ ಕಾಶ್ಮೀರವನ್ನು ಮಾಡೋಕೆ ಸಿದ್ಧತೆಗಳು ನಡೀತಾ ಇವ್ಯಾ, ಇಲ್ಲ ಅಂದರೆ ನಡೀತಾ ಇರೋದೇನೋ? ಅಲ್ಲಿನ ಮುಸಲ್ಮಾನ ಪುಂಡರು ಮಾಡಿದ್ದು ಅದೆಷ್ಟು ಸರಿ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಪೆಹಲ್ಗಾಮ್ ದಾಳಿಯ ನಂತರ ಜಮ್ಮು ಕಾಶ್ಮೀರ ಒಂದಲ್ಲ ಒಂದು ಸಂಘರ್ಷದಿಂದ ಸದ್ದನ್ನ ಮಾಡ್ತಾನೇ ಇದೆ. ಈಗ ಮತ್ತೊಂದು ವಿವಾದದಿಂದ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಶ್ರೀನಗರದ ಪ್ರಸಿದ್ಧ hazratbal ದರ್ಗಾದಲ್ಲಿ ನಾಲ್ಕು ಮುಖಗಳ ಸಿಂಹ ಅಶೋಕ ಸ್ತಂಭದ ಲಾಂಛನವನ್ನ ಕಲ್ಲುಗಳಿಂದ ಕುಟ್ಟಿ ಕುಟ್ಟಿ ಧ್ವಂಸವನ್ನ ಮಾಡಿ ಹಾಕಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ವಕ್ಫ್ ಮಂಡಳಿಯಿಂದ ಈ ದರ್ಗಾವನ್ನ ಇತ್ತೀಚೆಗೆ ನವೀಕರಣ ಮಾಡಲಾಗಿತ್ತು. ಅದರ ಮುಂದೆ ಶಿಲಾಫಲಕವನ್ನ ಹಾಕಲಾಗಿತ್ತು. ಅದರಲ್ಲಿ ಅಶೋಕ ಸ್ತಂಭದ ಲಾಂಛನವನ್ನ ಒಂದು ಕಡೆ ಕೆತ್ತಲಾಗಿತ್ತು. ಇದು ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧವಾಗಿದ್ದೆ ಅನ್ನೋದನ್ನೇ ಇಟ್ಕೊಂಡು ಒಂದಷ್ಟು ಪುಂಡರು ಪ್ರತಿಭಟನೆಯ ಹೆಸರಲ್ಲಿ ಮುಸ್ಲಿಂ ಪುಂಡರ ಗುಂಪು ಕಲ್ಲಿನಿಂದ ಲಾಂಛನವನ್ನ ಧ್ವಂಸ ಮಾಡಿದೆ. ಈ ಘಟನೆ ಕಾಶ್ಮೀರದಲ್ಲಿ ರಾಜಕೀಯ ಯುದ್ಧಕ್ಕೆ ಕಾರಣವಾಗಿದೆ. ಇದು ಕಾಶ್ಮೀರದ ಅತ್ಯಂತ ಪವಿತ್ರ ಕ್ಷೇತ್ರಗಳಲ್ಲಿ ಒಂದು ಅನ್ನೋದನ್ನು ಹೇಳಲಾಗತ್ತೆ. ಇದು ದಾಲ್ ಸರೋವರದ ದಂಡೆಯಲ್ಲಿರೋ hazratbal dargah ಲಕ್ಷಾಂತರ ಮುಸ್ಲಿಮರಿಗೆ ಪರಮ ಪವಿತ್ರ ಯಾತ್ರಾ ಸ್ಥಳ. ಇಲ್ಲಿ ಪ್ರವಾದಿ ಮೊಹಮ್ಮದ್ ಅವರ ಕೂದಲಿನ ಎಳೆ ಅಂತ ನಂಬಲಾಗೋ ಮೊಯ್ಯೆ ಮುಖದಸನ್ನು ಅತ್ಯಂತ ಭದ್ರವಾಗಿ ಸಂರಕ್ಷಣೆಯನ್ನು ಮಾಡಲಾಗಿದೆ ಅನ್ನೋದನ್ನು ಹೇಳಲಾಗತ್ತೆ. ಇಂತಹ ಪವಿತ್ರ ಕ್ಷೇತ್ರ ಈಗ ವಿವಾದದ ಕೇಂದ್ರ ಬಿಂದು ಆಗಿದೆ. ಇತ್ತೀಚೆಗೆ ಜಮ್ಮು ಕಾಶ್ಮೀರದ ವಕ್ಫ್ ಮಂಡಳಿ ದರ್ಗಾದ ನವೀಕರಣ ಕಾರ್ಯಗಳನ್ನು ಮುಕ್ತಾಯ ಮಾಡಿತ್ತು. ಆ ಸಂದರ್ಭದಲ್ಲಿ ದರ್ಗಾದಲ್ಲಿ ಒಂದು ಶಿಲಾಫಲಕವನ್ನ ಎಲ್ಲ ಕಡೆ ಸ್ಥಾಪನೆ ಮಾಡಿದ ಹಾಗೆ ಮಾಡಲಾಗಿತ್ತು. ವಕ್ಫ್ ಮಂಡಳಿಯ ಅಧ್ಯಕ್ಷೆ ಮತ್ತು ಹಿರಿಯ ಬಿಜೆಪಿ ನಾಯಕಿ ದರಕ್ಷನ್ ಅನ್ರಾಬಿ ಇದನ್ನ ಉದ್ಘಾಟನೆಯನ್ನ ಮಾಡಿದ್ರು. ಈ ಶಿಲಾಫಲಕದ ಒಂದು ಬದಿಯಲ್ಲಿ ನಾಲ್ಕು ಸಿಂಹವಿರೋ ರಾಷ್ಟ್ರೀಯ ಲಾಂಛನ ಅಶೋಕ ಸ್ತಂಭವನ್ನ ಕೆತ್ತಲಾಗಿತ್ತು. ಆದರೆ ಈ ಲಾಂಛನವನ್ನೇ ಇಟ್ಕೊಂಡು ವಿವಾದವನ್ನು ಅಲ್ಲಿನ ಮುಸಲ್ಮಾನ ಪುಂಡರು ಮಾಡಿದ್ದಾರೆ.
ಶುಕ್ರವಾರ ಪ್ರತಿಭಟನಾಕಾರರು ಅಂತ ಅಲ್ಲಿ ಮುಸ್ಲಿಂ ಪುಂಡರ ಗುಂಪೊಂದು ಇದು ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧ ಅನ್ನೋದನ್ನೇ ನೆಪವನ್ನಾಗಿ ಮಾಡಿಕೊಂಡು ಕಲ್ಲುಗಳಿಂದ ಜಜ್ಜಿ ಅಶೋಕ ಸ್ತಂಭ ಲಾಂಛನವನ್ನ ಧ್ವಂಸ ಮಾಡಿದ್ದಾರೆ. ಈ ಆಕ್ರೋಶಕ್ಕೆ ಮೂಲ ಕಾರಣ ಇಸ್ಲಾಮಿಕ್ ಧರ್ಮದ ತೌಹೀದ್ ಅಂದ್ರೆ ಏಕದೇವೋಪಾಸನೆಯ ತತ್ವ ಅನ್ನೋದನ್ನ ಹೇಳ್ಕೊಳ್ತಾರೆ. ಅಲ್ಲ ರೀ, ಭಾರತದ ರಾಷ್ಟ್ರೀಯ ಲಾಂಛನ ಕೂಡ ಇಸ್ಲಾಂನಲ್ಲೇ ಇರಬೇಕು ಅನ್ನೋದು ಈ ಪುಂಡರ ಯೋಚನೆನ? ಅಲ್ಲಿರೋ ಭಾರತದ ರಾಷ್ಟ್ರೀಯ ಲಾಂಛನ ಕೂಡ ಅವರ ಕಣ್ಣಿಗೆ ದೇವರ ಹಾಗೆ, ಅದು ಒಂದು ಶಿಲೆಯ ಹಾಗೆ ಕಾಣಿಸುತ್ತೆ ಅನ್ನೋದಾದ್ರೆ ಅದಕ್ಕೆ ಏನಂತ ಹೇಳಬೇಕು? ಹಾಗಾದ್ರೆ ಇವರ ಪ್ರಕಾರ ಯಾವುದನ್ನು ರಾಷ್ಟ್ರೀಯ ಲಾಂಛನ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ಸಂವಿಧಾನದಲ್ಲಿ ರಾಷ್ಟ್ರೀಯ ಲಾಂಛನ ಅಂತ ಇರೋದೇ ಅದು, ಅದು ಕೂಡ ಇವರಿಗೆ ಬೇಕಾಗಿಲ್ವಂತೆ. ಈ ಬಡ್ಡಿ ಮಕ್ಕಳು ಹೀಗಿದ್ರೆ ಭಾರತದಲ್ಲಿ ಯಾಕೆ ಬದುಕಬೇಕು? ಇನ್ನು ಭಾರತದ ಸಂವಿಧಾನದ ಬಗ್ಗೆ ಬೊಬ್ಬೆಯನ್ನು ಹೊಡೆದುಕೊಳ್ಳೋ ಈ ರಾಜಕಾರಣಿಗಳು ಇನ್ನೊಂದಷ್ಟು ಜನರು ಇದ್ದಾರೆ. ನಾನು ಸೆಕ್ಯುಲರ್, ಸಂವಿಧಾನವನ್ನೇ ಕಾಪಾಡೋಕೆ ಹುಟ್ಟಿದ್ದೀನಿ, ನಾವು ಸಂವಿಧಾನವನ್ನು ಬಿಟ್ಟು ಬೇರೆ ಏನು ಮಾತಾಡಲ್ಲ ಅಂತ ಆ ಬಡ್ಡಿ ಮಕ್ಕಳು ಈಗ ಮಾತಾಡೋದೇ ಇಲ್ಲ. ಯಾಕೆ? ಭಾರತದ ಸಂವಿಧಾನದಲ್ಲಿ ಅಶೋಕ ಸ್ತಂಭವೇ ನಮ್ಮ ಭಾರತದ ಲಾಂಛನ ಅನ್ನೋದು ಇದೆಯಲ್ಲ. ಹಿಂಗಿದ್ದಾಗ ಜಮ್ಮು ಕಾಶ್ಮೀರದ ಪುಂಡರು ಅದನ್ನು ಒಪ್ಪಲ್ಲ ಅಂತ ಅಲ್ಲಿ ಧ್ವಂಸ ಮಾಡೋದಂತೆ. ಅದನ್ನು ನಮ್ಮ ದೇಶದಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡ್ತೀವಿ ಎಂದವರು ಕೇಳಲ್ವಂತೆ. ಇದಕ್ಕಿಂತ ದೊಡ್ಡದಾದ ನಾಟಕ ಇನ್ನೇನಾದರೂ ಇದೆಯಾ? ಯೋಚನೆಯನ್ನ ಮಾಡ್ರಿ. ಇವರ ಇಸ್ಲಾಂ ತತ್ವದ ಪ್ರಕಾರ ಪವಿತ್ರ ಸ್ಥಳಗಳಲ್ಲಿ ಯಾವುದೇ ರೀತಿಯ ವಿಗ್ರಹ, ಶಿಲ್ಪ ಮತ್ತು ಆಕೃತಿಗಳ ಚಿತ್ರವನ್ನು ನಿಷೇಧವನ್ನು ಮಾಡಲಾಗಿದೆ ಅನ್ನೋದನ್ನು ಹೇಳ್ತಾರೆ. ರಾಷ್ಟ್ರೀಯ ಲಾಂಛನದಲ್ಲಿರೋ ಸಿಂಹಗಳ ಶಿಲ್ಪಗಳು ವಿಗ್ರಹ ಆರಾಧನೆ ಒಂದು ರೂಪದಂತೆ ಕಾಣ್ತಾ ಇದೆ. ಇದು ದರ್ಗಾದ ಪಾವಿತ್ರ್ಯತೆ ಮತ್ತು ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆಯನ್ನ ತರುತ್ತೆ ಅನ್ನೋದು ಈ ಪ್ರತಿಭಟನೆ ಮಾಡ್ತಾ ಇದ್ದ ಪುಂಡರವಾದ. ಆದರೆ ತಮಾಷೆ ಅಂದ್ರೆ ಅಲ್ಲಿ ಸಿಂಹಗಳಿರೋ ಅಶೋಕ ಸ್ತಂಭ ಇವರಿಗೆ ವಿಗ್ರಹದ ತರ ಕಾಣಿಸುತ್ತೆ. ಅದೇ ನಮ್ಮ ರಾಜ್ಯದಲ್ಲಿರೋ ಟಿಪ್ಪು ಸುಲ್ತಾನ್ ಮತ್ತೆ ಅದರಲ್ಲಿರೋ ಹುಲಿ ಶಿಲ್ಪದ ತರಹ ಮತ್ತೆ ವಿಗ್ರಹದ ತರ ಕಾಣಿಸೋದೇ ಇಲ್ಲ. ಅದು ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧನೂ ಅಲ್ಲ. ಅಲ್ಲಿಗೆ ಅರ್ಥವನ್ನು ಮಾಡಿಕೊಳ್ಳಿ. ಈ ಬಡ್ಡಿ ಮಕ್ಕಳಿಗೆ ಎಲ್ಲೆಲ್ಲಿ ಹೇಗೆ ಹೇಗೆ ಬೇಕೋ ಹಾಗೆ ನಾವು ಇರ್ತೀವಿ ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ. ಅಂದರೆ ಒಂದು ಕಾಲದಲ್ಲಿ ನಾವು ಭಾರತದ ಸಂವಿಧಾನದಂತೆ ಹಿಂದೂಗಳ ಜೊತೆ ಹೊಂದಿಕೊಂಡು ಬದುಕ್ತೀವಿ ಅಂತ ಹಿಂದೂಸ್ತಾನದಲ್ಲಿ ಉಳ್ಕೊಂಡವರು ಇವತ್ತು ನಾವು ಹೇಳಿದಂತೆ ಇಸ್ಲಾಂನ ಪ್ರಕಾರ ಎಲ್ಲವೂ ನಡಿಬೇಕು, ಎಲ್ಲರೂ ಕೇಳಬೇಕು ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ. ಜೊತೆಗೆ ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧವಾಗಿ ಯಾವುದೇ ವ್ಯಕ್ತಿ ಆಗಲಿ ಯಾವುದೇ ಲಾಂಛನ ಆಗಲಿ ಇರಬಾರ್ದು ಅನ್ನೋ ಯೋಚನೆಯನ್ನ ಮಾಡ್ತಾರೆ. ಇದರ ಜೊತೆಗೆ ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧ ಅನ್ನಿಸಿದ್ರೆ ಅದನ್ನ ನಾವು ಧ್ವಂಸವನ್ನ ಮಾಡ್ತೀವಿ ಅನ್ನೋದಕ್ಕೆ ಶುರು ಮಾಡ್ತಾರೆ ಅನ್ನೋದಾದ್ರೆ ಇವರನ್ನ ಆಗಿನ ಮೊಘಲರಿಗೆ ಹುಟ್ಟಿದವರು ಅಂತ ಕರಿಬೇಕಾ ಅಥವಾ ಏನಂತ ಕರಿಬೇಕು ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿಪ್ಪ. ಅದನ್ನ ನಾನು ಕರೆದ್ರೂ ತಪ್ಪು ಅಂದ್ಬಿಡ್ತಾರೆ. ಭಾರತದ ಒಳಗೆ ಇರೋದು ನಾವು ಸಂವಿಧಾನವನ್ನು ಒಪ್ಪಿಕೊಳ್ಳಲ್ಲ ಅನ್ನೋದು, ಭಾರತದಲ್ಲಿ ಅನ್ನವನ್ನು ತಿನ್ನೋದು ಭಾರತದ ಲಾಂಛನವನ್ನು ಒಪ್ಪಿಕೊಳ್ಳಲ್ಲ, ಅದು ಇಸ್ಲಾಂ ತತ್ವಗಳಿಗೆ ವಿರುದ್ಧ ಅನ್ನೋದು, ಭಾರತದಲ್ಲೇ ಬದುಕೋದು ಭಾರತದ ಕಾನೂನು ಬೇಡ ಶರಿಯಾ ಕಾನೂನು ಬೇಕು ಅನ್ನೋದು, ಇದ್ಯಾವ ನೀತಿಗೆಟ್ಟ ನೀತಿ ಇವರದ್ದು ಅಂತ ಯಾವ ನನ್ನ ಮಗನಿಗೆ ಅರ್ಥ ಆಗತ್ತೆ? ಆದರೂ ಇಲ್ಲಿ ಅಂಬೇಡ್ಕರ್ ಅವರು ಹೇಳಿದ ಮಾತು ನೆನಪಾಗತ್ತೆ. ಒಂದಲ್ಲ ಒಂದಿನ ಭಾರತಕ್ಕೆ ನಿಜವಾದ ಶತ್ರುಗಳಂದ್ರೆ ಅದು ಬೇರೆ ರಾಷ್ಟ್ರಗಳಲ್ಲ, ಭಾರತದಲ್ಲಿ ಉಳಿದುಕೊಂಡಿರೋ ಮುಸಲ್ಮಾನರು ಅನ್ನೋದನ್ನ ಅವರು ಆಗಲೇ ಹೇಳಿದ್ರು. ಇನ್ನು ಈ ವಿಧ್ವಂಸಕ ಕೃತ್ಯ ಈಗ ರಾಜಕೀಯಕ್ಕೆ ತಿರುಗಿದೆ. ಕುಕೃತ್ಯವನ್ನು ವಕ್ಫ್ ಮಂಡಳಿ ಅಧ್ಯಕ್ಷೆ ದಾರಾಕ್ಷಿ ನಾನ್ರಾಬಿ ಖಂಡಿಸಿದ್ದಾರೆ. ಇದು ವಿಧ್ವಂಸಕ ಕೃತ್ಯ ಅಲ್ಲ, ಬದಲಾಗಿ ಇದೊಂದು ಭಯೋತ್ಪಾದಕ ದಾಳಿ ಅನ್ನೋದನ್ನ ಹೇಳಿದ್ದಾರೆ. ಜೊತೆಗೆ ಇದು ಕೇವಲ ಕಲ್ಲಿನ ಮೇಲಿನ ದಾಳಿಯಲ್ಲ, ಇದು ಸಂವಿಧಾನದ ಮೇಲಿನ ಹಲ್ಲೆ, ಇದು ದರ್ಗಾದ ಪಾವಿತ್ರ್ಯತೆಯ ಮೇಲಿನ ಹಲ್ಲೆ ಮತ್ತು ನಮ್ಮ ರಾಷ್ಟ್ರೀಯ ಚಿಹ್ನೆಯ ಮೇಲಿನ ಹಲ್ಲೆ. ಇದರ ಹಿಂದೆ ನ್ಯಾಷನಲ್ ಕಾನ್ಫರೆನ್ಸ್ನ ಕಾರ್ಯಕರ್ತರು ಇದ್ದಾರೆ, ಅವರ ಕೈವಾಡ ಇದ್ದೇ ಇದೆ. ಇದು ಹಳೆಯ ಕಲ್ಲು ತೂರಾಟದ ಮುಂದುವರಿದ ಆಟ. ವಕ್ಫ್ ಮಂಡಳಿ ಅವರ ಹಿಡಿತದಿಂದ ತಪ್ಪಿದೆ ಅನ್ನೋ ಹತಾಶೆಯಿಂದ ಈ ಕುಕೃತ್ಯವನ್ನು ಮಾಡಿದ್ದಾರೆ. ತಪ್ಪಿತಸ್ಥರ ವಿರುದ್ಧ ಎಫ್ಐಆರ್ ದಾಖಲಿಸಬೇಕು ಪ್ರಧಾನಿ ಮೋದಿ ಮತ್ತು ಗೃಹ ಸಚಿವ amit shah ಅವರು ಇದಕ್ಕೆ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳಬೇಕು ಅನ್ನೋ ಒತ್ತಾಯವನ್ನು ಮಾಡಿದ್ದಾರೆ. ಆದರೆ ಇನ್ನೊಂದು ಕಡೆ ನ್ಯಾಷನಲ್ ಕಾನ್ಫರೆನ್ಸ್ನ ಮುಖ್ಯಸ್ಥ ಮತ್ತು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ omar abdullah ಮಾತ್ರ ಅಯ್ಯೋ ದರ್ಗಾದ ನಾಮಫಲಕಕ್ಕೆ ಅಶೋಕ ಸ್ತಂಭವನ್ನು ಯಾಕ್ರಿ ಹಾಕಬೇಕಿತ್ತು ಅಂತಿದ್ದಾನೆ. ಅಲ್ಲಿಗೆ ಇವನ ಮಾತಿನ ಪ್ರಕಾರ ಭಾರತದ ಸಂವಿಧಾನ, ಭಾರತದ ಕಾನೂನು ಬೇಡ, ಬದಲಾಗಿ ಇಸ್ಲಾಮಿಕ್ ತತ್ವಗಳು, ಶರಿಯಾ ಕಾನೂನು ಬೇಕು ಅಂತ ಹೇಳಿದ ಹಾಗಾಯ್ತು. ಜೊತೆಗೆ ಇದನ್ನ ಇವನದ್ದೇ ಪಕ್ಷಕ್ಕೆ ಸೇರಿದವರು ಮಾಡಿದ್ದಾರೆ ಅನ್ನೋದನ್ನ ಒಪ್ಪಿಕೊಳ್ತಾ ಇದ್ದಾನೆ. ಆದ್ರೂ ಇವರೆಲ್ಲ ಭಾರತದ ಸಂವಿಧಾನ ಮತ್ತು ಕಾನೂನನ್ನು ಒಪ್ಪಿಕೊಳ್ಳಲ್ಲ ಅನ್ನೋದಾದ್ರೆ ಭಾರತವನ್ನ ಬಿಟ್ಟು ತೊಲಗಬೇಕಲ್ವೇ? ಅದನ್ನ ಬಿಟ್ಟು ನಮ್ಮ ದರ್ಗಾ ಮತ್ತು ಮಸೀದಿಯಲ್ಲಿ ಕೇವಲ ಇಸ್ಲಾಮಿಕ್ ತತ್ವಗಳು ಇರಬೇಕು ಅನ್ನೋದಾದ್ರೆ, ಭಾರತದ ಯಾವುದೇ ಕಾನೂನುಗಳು ಬೇಡ ಅನ್ನೋದಾದ್ರೆ, ಇವರ ದರ್ಗಾಗಳು ಮಸೀದಿಗಳು ಭಾರತದಿಂದ ಹೊರಗಡೆ ಇದಾವ? ಇಲ್ವಲ್ಲ, ಭಾರತದ ಒಳಗೆ ಇವೆ. ಭಾರತದ ಕಾನೂನು ಮತ್ತು ಭಾರತದ ಸಂವಿಧಾನ ಅದೇ ಮಸೀದಿ ಮತ್ತು ದರ್ಗಾಗಳಿಗೂ ಅಪ್ಲೈ ಆಗುತ್ತೆ ಅನ್ನೋದು ಗೊತ್ತಿರಬೇಕಲ್ವೇ? ಅದನ್ನು ಒಪ್ಪಿಕೊಳ್ಳಲ್ಲ ಅಂದರೆ ಇಂಥವರ ಎಡೆಮುರಿಯನ್ನ ಕಟ್ಟಲೇಬೇಕು. ಇನ್ನು ದರ್ಗಾದ ಅಶೋಕ ಸ್ತಂಭವನ್ನು ಧ್ವಂಸ ಮಾಡಿರೋದು ದುಃಖವನ್ನು ತಂದಿದೆ. ಅದು ನಮ್ಮ ಸಾರ್ವಭೌಮತ್ವ ಮತ್ತು ನಮ್ಮ ಸಂಕೇತ. ಇಂತಹ ಕುಕೃತ್ಯಗಳು ರಾಷ್ಟ್ರೀಯ ಭಾವನೆಗಳಿಗೆ ಧಕ್ಕೆಯನ್ನು ತರುತ್ತೆ. ಇದನ್ನೆಲ್ಲ ಸಹಿಸೋದಿಲ್ಲ. ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ ಅನ್ನೋದನ್ನ ಲಡಾಖ್ನ ಲೆಫ್ಟಿನೆಂಟ್ ಗವರ್ನರ್ ಕವೀಂದರ್ ಗುಪ್ತಾ ತಿಳಿಸಿದ್ದಾರೆ. ಇನ್ನು ನ್ಯಾಷನಲ್ ಕಾನ್ಫರೆನ್ಸ್ನ ನಾಯಕ ತನ್ವೀರ್ ಸಾದಿಕ್ ಅನ್ನೋ ಅಯೋಗ್ಯ hazratbal ದರ್ಗಾದಲ್ಲಿ ಶಿಲ್ಪವನ್ನು ಇಡೋದು ನಮ್ಮ ನಂಬಿಕೆಗೆ ವಿರುದ್ಧವಾಗಿದೆ. ಪವಿತ್ರ ಸ್ಥಳಗಳು ಕೇವಲ ಶುದ್ಧತೆಯನ್ನು ಪ್ರತಿಬಿಂಬಿಸಬೇಕು, ಬೇರೆ ಏನನ್ನೂ ಅಲ್ಲ ಅನ್ನೋದನ್ನ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾನೆ. ಆದರೆ ಇವರ ಶುದ್ಧತೆ ಏನು ಅನ್ನೋದನ್ನ ನೋಡಿದರೆ ನಮಗೆ ಗೊತ್ತಾಗತ್ತೆ ಬಿಡಿಪ್ಪ. ಜೊತೆಗೆ national conference ಮತ್ತು ವಕ್ಫ್ ಮಂಡಳಿ ಯಾರದ್ದೋ ವೈಯಕ್ತಿಕ ಆಸ್ತಿ ಅಲ್ಲ, ಅದು ಮುಸ್ಲಿಮರ ದೇಣಿಗೆಯಿಂದ ನಡೆಯೋ ಟ್ರಸ್ಟ್. ಅವರ ನಂಬಿಕೆಗೆ ಅನುಗುಣವಾಗಿ ಅದನ್ನು ನಿರ್ವಹಣೆ ಮಾಡಬೇಕು. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ತಂದವರು ಕ್ಷಮೆಯನ್ನು ಯಾಚಿಸಬೇಕು. ಅದನ್ನು ಬಿಟ್ಟು ಸಾರ್ವಜನಿಕ ಸುರಕ್ಷತಾ ಕಾಯ್ದೆಯಡಿ ಪುಂಡರನ್ನು ಬಂಧನ ಮಾಡ್ತೀವಿ ಅಂತ ಬೆದರಿಕೆಯನ್ನು ಹಾಕೋದು ಸರಿಯಲ್ಲ ಅಂತಿದ್ದಾನೆ.
ಅಲ್ಲ ರೀ, ಈ ಬಡ್ಡಿ ಬಂಗರಿಗೆ waqf board ಆಸ್ತಿ ಹೇಗೆ ಬಂತು ಅನ್ನೋದು ಗೊತ್ತಿಲ್ಲ. ಇವನು ಹೇಳ್ತಾನೆ ಮುಸ್ಲಿಮರು ದಾನ ಕೊಟ್ಟಿದ್ದಂತೆ. ತಿಳಿದುಕೊಡ್ರಪ್ಪ ಹಿಂದೂಗಳೇ, ಅದೆಲ್ಲಿ ಮಲಗಿದ್ದೀರಿ? ಇನ್ನು ಅಲ್ಲಿನ ಮುಖ್ಯಮಂತ್ರಿ omar abdullah ಅದೇ ಬೊಗಳೆಯನ್ನು ಬಿಟ್ಟಿದ್ದಾನೆ. ಇನ್ನು ಪಿ ಡಿ ಪಿಯ ನಾಯಕಿ ಇಲ್ತಿಜಾ ಮುಫ್ತಿ ಅಲ್ಲಿ ಅಶೋಕ ಸ್ತಂಭವನ್ನು ಹಾಕಿದ್ದೇ ಮುಸ್ಲಿಮರನ್ನ ಕೆರಳಿಸೋ ಪ್ರಯತ್ನ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾದರೆ ಕೋಪವನ್ನು ವ್ಯಕ್ತಪಡಿಸಿದ ಕಾಶ್ಮೀರದ ಜನರನ್ನ ಭಯೋತ್ಪಾದಕರು ಅಂತ ಕರೆಯೋದು, ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳೋಕೆ ಸೂಚಿಸೋದು ಬಿಜೆಪಿಯ ಕೋಮುವಾದ ಮನಸ್ಥಿತಿ ಅಂತಿದ್ದಾರೆ. ಹಾಗಾದ್ರೆ ಈ ಬಡ್ಡಿ ಮಕ್ಕಳು ಮಾಡೋದನ್ನೆಲ್ಲ ನೋಡಿಕೊಂಡು ಯಾವ ಕೇಸುಗಳನ್ನು ಹಾಕಬಾರದು, ಎಲ್ಲವನ್ನ ಧಾರ್ಮಿಕ ಭಾವನೆ ಅಂತ ಹೊಡೆದು ಹಾಕಿದ್ರೆ ಕೊನೆಗೆ ಬಾಂಬ್ ಹಾಕಿದ್ರು, ಬಾಂಬನ್ನ ಇಟ್ಟರು ಕೂಡ ಮಾತನ್ನಾಡಬಾರ್ದು ಅಂತಾನ ಗೊತ್ತಿಲ್ಲಪ್ಪ. ಆದರೂ ಒಂದು ಅನುಮಾನ ಬರುತ್ತೆ, ನಮ್ಮ ದೇಶದ ನೋಟುಗಳಲ್ಲಿ ಅಶೋಕ ಸ್ತಂಭದ ಲಾಂಛನ ಇದೆ, ಆದರೆ ಅವುಗಳನ್ನು ಇಟ್ಟುಕೊಳ್ತಾರೆ, ಅದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ತರಲ್ವಾ? ಹಾಳಾಗಿ ಹೋಗ್ಲಿ. ದರ್ಗಾದ ಒಳಗೆ ಹೋಗುವಾಗ, ಮಸೀದಿಗೆ ಹೋಗುವಾಗ ಅದೇ ಲಾಂಛನ ಇರೋ ನೋಟುಗಳನ್ನು ಇಟ್ಕೊಂಡು ಹೋಗ್ತಾರೆ. ಜೊತೆಗೆ ಅದೇ ನೋಟುಗಳಿಂದ ತಾನೇ ಎಲ್ಲವನ್ನ ಖರೀದಿ ಮಾಡಿ ಅವರ ಮಸೀದಿ ದರ್ಗಾಗಳನ್ನು ಕಟ್ಟಿಸ್ತಾರೆ. ಅಲ್ಲಿ ಯಾವುದೇ ತಕರಾರು ಭಾರತದ ನೋಟಿನ ಬಗ್ಗೆ ಇಲ್ಲ. ಆದರೆ ಅದೇ ದರ್ಗಾ ಮಸೀದಿಯ ಮುಂದೆ ರಾಷ್ಟ್ರೀಯ ಲಾಂಛನ ಇದ್ರೆ ಅದು ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧ ಅಂತಾರೆ. ಇದನ್ನು ನಾವೆಲ್ಲರೂ ಒಪ್ಪಿಕೊಳ್ಬೇಕು. ಆದರೂ ಇದನ್ನು ನಮ್ಮಲ್ಲಿ ಅದೆಷ್ಟೋ ಜನರು ಅಯ್ಯೋ ಬಿಡಿ ಸರ್, ಅವರಿಗೆ ನೋವಾಗ ಹಾಗೆ ನಾವ್ಯಾಕೆ ಮಾಡಬೇಕು, ಸಂವಿಧಾನದಲ್ಲಿ ಇಲ್ಲದನ್ನು ಮಾಡಿದ್ರೂ ಪರವಾಗಿಲ್ಲ ಬಡ್ಡಿ ಮಕ್ಕಳು ಅಂತಾರೆ. ಇದೇ ಅಲ್ವೇನ್ರಿ ನಮ್ಮ ದೇಶದ ಕರ್ಮ. ಸದ್ಯಕ್ಕೆ ಈಗ ಪ್ರಕರಣ ದಾಖಲಾಗಿದೆ. ಸದ್ಯದಲ್ಲೇ ಪೊಲೀಸರು ಎಡೆಮುರಿಯನ್ನು ಕಟ್ಟೋಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಭಾರತೀಯ ಕಾನೂನಿನ ಪ್ರಕಾರ ಭಾರತದ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ಸಂವಿಧಾನ ಮತ್ತು ಲಾಂಛನಗಳಿಗೆ ಅವಮಾನ ಮಾಡೋದು ಶಿಕ್ಷಾರ್ಹ ಅಪರಾಧ. ಇಂತಹ ಕೃತ್ಯಗಳಿಗೆ ಮೂರು ವರ್ಷ ಶಿಕ್ಷೆ ಮತ್ತು ದಂಡ ಎರಡನ್ನು ವಿಧಿಸೋಕೆ ಕಾನೂನಿನಲ್ಲಿ ಅವಕಾಶ ಇದೆ. ಹಿಂಗಾಗಿ ಅಲ್ಲಿದ್ದ ಎಲ್ಲ ಮುಸಲ್ಮಾನ ಪುಂಡರನ್ನ ಬಂಧಿಸಿ ಅವರನ್ನ ಜೈಲಿಗೆ ಕಳಿಸಬೇಕು ಅಷ್ಟೇ. ಇದು ಗೆಳೆಯರೇ, ಕಾಶ್ಮೀರ ಕಣಿವೆಯಲ್ಲಿ ಮತ್ತೊಮ್ಮೆ ಇಸ್ಲಾಂ ಹೆಸರಲ್ಲಿ ಪುಂಡರ ಅಟ್ಟಹಾಸಕ್ಕೆ ಸಂಬಂಧಿಸಿದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.